ನಮಸ್ಕಾರ. ಆತ್ರೇಯ ಪುನರ್ವಸುಗಳು 4 ಜನರನ್ನ Sadaatura ಅಂತ ಹೇಳಿದ್ದಾರೆ. ಶ್ರೋತ್ರಿಯ, ರಾಜಸೇವಕ, ವೇಶ್ಯ ಹಾಗೂ ಪಣ್ಯಜೀವಿ ಅಂದ್ರೆ ವ್ಯಾಪಾರಿ. ಶ್ರೋತ್ರಿಯರನ್ನ ಯಾಕೆ Sadaatura ಅಂತ ಹೇಳಿದ್ರು, ಯಾವ ಕಾರಣದಿಂದ ಅಂತ ನಾವೀಗಾಗ್ಲೇ ತಿಳ್ಕೊಂಡಿದೀವಿ. ಮಿಕ್ಕ 3 ಜನರು ರಾಜಸೇವಕ, ವೇಶ್ಯ ಮತ್ತು ಪಣ್ಯಜೀವಿ ಯಾವ ಕಾರಣದಿಂದ Sadaatura ಆದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ರಾಜಸೇವಕನ ಬಗ್ಗೆ ಹೇಳ್ತಾ ಆತ್ರೇಯ ಪುನರ್ವಸುಗಳು ಹೀಗೆ ಹೇಳ್ತಾರೆ: ನೃಪೋಪಸೇವಿ ನೃಪಚಿತ್ತ ರಕ್ಷಣಾತ್ ಪರಾನುರೋಧಾತ್ ಅತಿಚಿಂತನಾತ್ ಭಯಾತ್. ನೃಪೋಪಸೇವಿ ಅಂದ್ರೆ ರಾಜಸೇವಕ, ನೃಪಚಿತ್ತ ರಕ್ಷಣಾತ್, ನೃಪ ಅಂದ್ರೆ ರಾಜ, ಚಿತ್ತ ರಕ್ಷಣಾತ್ ರಾಜನ ಮನಸ್ಸನ್ನ ಸಂತೃಪ್ತಿ ಪಡಿಸೋದ್ರಲ್ಲಿ ಯಾವಾಗಲೂ ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಪರಾನುರೋಧಾತ್ ರಾಜನಲ್ದೆ ರಾಜನ ಪರಿವಾರದವರು, ರಾಜನ ಅಷ್ಟು ಹೈಯರ್ ಪೊಸಿಷನ್ ಅಲ್ಲಿ ಇರೋ ಮಂತ್ರಿಗಳು, ಕುಲವರ್ಗಕ್ಕೆ ಸೇರಿದವರು ಮುಂತಾದವರನ್ನು ಅವರು ತೃಪ್ತಿಪಡಿಸ್ಬೇಕಾಗತ್ತೆ. ಅವರ ಮನಸ್ಸನ್ನು ನೋಯಿಸದೇ ಇರೋ ತರ ಅವರ ನಡವಳಿಕೆ ಇರ್ಬೇಕಾಗತ್ತೆ. ಇಲ್ಲದ ಕಾಲದಲ್ಲಿ, ಹಿಂದಿನ ಕಾಲದಲ್ಲೆಲ್ಲ ಶಿಕ್ಷೆಗೆ ಗುರಿಯಾಗ್ತಾ ಇದ್ರು. ಹಾಗಾಗಿ ಇವರು ಅತಿ ಚಿಂತನಾತ್ ಭಯಾತ್, ಅತಿಯಾದ ಚಿಂತನೆ ಮತ್ತು ಭಯ ಯಾತಕ್ಕಾಗಿ ಅಂದ್ರೆ ನೃಚಿತ್ತ ರಕ್ಷಣಾತ್, ರಾಜನನ್ನ ಅವರ ಪರಿವಾರದವರನ್ನ ಮನಸ್ಸನ್ನ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಕಾನ್ಸ್ಟೆಂಟ್ ಆಗಿ ಇವರು ಪ್ರಯತ್ನ ಮಾಡ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ತಮ್ಮ ದೇಹವನ್ನ ಆರೈಕೆ ಮಾಡ್ಕೊಳ್ಳಕ್ಕೆ ಬೇಕಾಗಿರುವಂತಹ ರೆಜಿಮನ್ ಅನ್ನ ಅವರು ಫಾಲೋ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಮೂರನೇದು ವೇಶ್ಯ. ವೇಶ್ಯ ಬಗ್ಗೆ ಹೇಳ್ತಾ ಆತ್ರೇಯ ಪುನರ್ವಸುಗಳು ಹೇಳ್ತಾರೆ, ನೃಚಿತ್ತವರ್ತಿನಿ ಉಪಚಾರ ತತ್ಪರ ಮೃಜಾ ವಿಭೂಷಣಿರತ ಪಣಾಂಗನ. ನೃಚಿತ್ತವರ್ತಿನಿ ಅಂದ್ರೆ ರಾಜರ ಮತ್ತೆ ಅವರ ಪರಿವಾರದವರ ಮನಸ್ಸನ್ನ ತೃಪ್ತಿ ಪಡಿಸೋ ತರ ಇವರ ನಡವಳಿಕೆ ಇರ್ಬೇಕಾಗತ್ತೆ. ನೃಚಿತ್ತವರ್ತಿನಿ ಅಂದ್ರೆ ಇವರ ನಡವಳಿಕೆಗಳೆಲ್ಲ ಅವರಿಗೆ ಸಮಾಧಾನಕರವಾಗಿ ಇರ್ಬೇಕಾಗಿತ್ತು. ಫ್ರೀಯಾಗಿ ಇವರು ಮೂವ್ ಮಾಡಕ್ ಆಗ್ತಿರ್ಲಿಲ್ಲ. ಉಪಚಾರ ತತ್ಪರ, ಇವರು ಅವರನ್ನ ಉಪಚರಿಸೋದ್ರಲ್ಲಿ ತುಂಬಾ ಸಮಯವನ್ನ ವ್ಯರ್ಥ ಮಾಡ್ಬೇಕಾಗ್ತಾ ಇತ್ತು. ಮೃಜಾ ವಿಭೂಷಣಿರತ, ಅವರು ಅಲಂಕಾರಿಕ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ರು. ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಅಲಂಕಾರಿಕ ವಸ್ತುಗಳು ನಮಗೆ ಯಾವಾಗ್ಲೂ ಆರೋಗ್ಯಕರವಾಗಿ ಇರತ್ತೆ ಅಂತ ನಾವ್ ಹೇಳಕ್ಕಾಗಲ್ಲ. ಸುಮಾರು ಅಲಂಕಾರಿಕ ವಸ್ತುಗಳು ನಮ್ ದೇಹಕ್ಕೆ ಹಾನಿಯನ್ನ ಉಂಟ ಮಾಡುತ್ತೆ. ಆದ್ರೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಕಾರಣದಿಂದ ಇವರು ಅಲಂಕಾರಿಕ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ರು. ಪಣಾಂಗನ ಅಂದ್ರೆ ವೇಶ್ಯ. ಚಿತ್ತವರ್ತಿನಿ ಉಪಚಾರ ತತ್ಪರ ಮೃಜಾ ವಿಭೂಷಣಿರತ ಪಣಾಂಗನ. ನಾಲ್ಕನೇದಾಗಿ ಅವ್ರು ಹೇಳೋದು ಪಣ್ಯಜೀವಿ. ಪಣ್ಯಜೀವಿ ಅಂದ್ರೆ ವ್ಯಾಪಾರಿ. ವ್ಯಾಪಾರಿಗೆ ಏನಾಗತ್ತೆ? ಸದಾಸನಾತ್ ಅತ್ಯನುಬಂಧ ವಿಕ್ರಯ ಕ್ರಯಾದಿ ಲೋಭಾದಪಿ ಪಣ್ಯಜೀವಿನಃ. ಪಣ್ಯಜೀವಿಗೆ ಏನಾಗುತ್ತೆ? ಸದಾಸನಾತ್, ಅವರು ಸುಮಾರಷ್ಟು ಸಮಯ ಕೂತ್ಕೊಂಡ್ ಕೆಲ್ಸ ಮಾಡ್ತಿರ್ತಾರೆ. ಅವ್ರು ಒಂದೂರಿಂದ ಇನ್ನೊಂದೂರಿಗೆ ಪ್ರಯಾಣ ಮಾಡ್ತಾ ಇದ್ರು ಅನ್ನೋದು ಬಿಟ್ರೆ ದಿನಚರಿಯಲ್ಲಿ, ದಿನನಿತ್ಯದ ಕೆಲ್ಸಗಳಲ್ಲಿ ವ್ಯಾಪಾರ ಮಾಡೋರು ಯಾವಾಗ್ಲೂ ಒಂದ್ ಕಡೆ ಕೂತ್ಕೊಂಡ್ ವ್ಯಾಪಾರ ಮಾಡ್ತಾ ಇರ್ತಾರೆ.
ಸದಾಸನಾತ್ ಅತ್ಯನುಬಂಧ ಕ್ರಯ ವಿಕ್ರಯಾದಿ. ಅತ್ಯನುಬಂಧ ಅಂದ್ರೆ ಅತಿಯಾದ ಅಟ್ಯಾಚ್ಮೆಂಟ್, ಯಾವ್ದ್ರ ಕಡೆಗೆ ಕ್ರಯ ವಿಕ್ರಯ, ಲಾಭ ನಷ್ಟ ಇಷ್ಟಾಯ್ತು ಅನ್ನೋದ್ರ ಕಡೆಗೆ ಅತಿಯಾದ ಅನುಬಂಧ ಇರತ್ತೆ. ಲೋಭಾದಪಿ, ಅವರಿಗೆ ಅತಿಯಾದ ಲೋಭ, ಆಸೆ ಜಾಸ್ತಿ ಇರತ್ತೆ ದುಡ್ಡಿನ ಕಡೆಗೆ. ಹಾಗಾಗಿ ಪಣ್ಯಜೀವಿ ಸದಾತುರ ಆಗ್ತಾನೆ ಅಂತ. ಇಷ್ಟೆಲ್ಲ ಹೇಳಿ ಕೊನೆಯಲ್ಲಿ ಆತ್ರೇಯ ಪುನರ್ವಸುಗಳು ಹೇಳ್ತಾರೆ, ಇದಿಷ್ಟೇ ಜನ ಅಲ್ಲಪ್ಪ, ಈ ಕೆಳಗಿನ ಕಾರಣಗಳನ್ನ ಯಾರ್ಯಾರು ಮಾಡ್ತಾ ಇರ್ತಾರೆ, ಒಂದಷ್ಟು ನಿದಾನಗಳನ್ನ ಅವ್ರು ಹೇಳಿದ್ದಾರೆ, ಕಾರಣಗಳು, ಇದನ್ನೆಲ್ಲ ಫಾಲೋ ಮಾಡುವವರು ಎಲ್ಲರೂ ಸದಾತುರ ಆಗ್ತಾರೆ. ಅದನ್ನ ಅವ್ರು ಏನಂತ ಹೇಳ್ತಾರೆ, ಸದೈವ ತೇ ಹ್ಯಾಗತ ವೇಗ ನಿಗ್ರಹಂ ಸಮಾಚರಂತೆ ನಚಕಾಲ ಭೋಜನಂ. ಯಾರು ವೇಗ ನಿಗ್ರಹಣ ಮಾಡ್ತಾರೆ, ವೇಗ ಅಂದ್ರೆ ಏನು, ನಮ್ ದೇಹದಲ್ಲಿ ಬರುವಂತ ನ್ಯಾಚುರಲ್ ಅರ್ಜಸ್ ಅನ್ನ ನಾವು ವೇಗ ಅಂತ ಹೇಳ್ತೀವಿ. ಈಗ ಅಕ್ಷಿ ಬರತ್ತೆ, ಸೀನ್ ಬರತ್ತಲ್ಲ, ಕೆಮ್ ಬರತ್ತೆ, ಅದೊಂದು ವೇಗ, ಮೂತ್ರ ಒಂದು ವೇಗ, ಮಲ ಒಂದು ವೇಗ, ನಮಗೆ ಯೂರಿನ್ ಪಾಸ್ ಮಾಡ್ಬೇಕು ಅಂತ ಅನ್ಸೋದು, ಮೋಷನ್ ಮಾಡ್ಬೇಕು ಅಂತ ಅನ್ಸೋದು ಒಂದು ವೇಗ. ಇದೇ ತರ ದೇಹದಲ್ಲಿ 13 ವೇಗಗಳನ್ನ ಅವ್ರು ಹೇಳಿದ್ದಾರೆ. ನ್ಯಾಚುರಲ್ ಅರ್ಜಸ್, ಒಂದು ವಾತ ಹೊರಗಡೆ ಹೋಗ್ಬೇಕಾಗಿದೆ, ಅದನ್ನ ನಾವು ತಡೆದು ಹಿಡಿಯೋದು. ಸಮಾಚರಂತೆ ನಚಕಾಲ ಭೋಜನ, ಸರಿಯಾದ ಕಾಲಕ್ಕೆ ಭೋಜನ ಮಾಡ್ಬೇಕು. ಈಗ ಇಷ್ಟೇ ಹೊತ್ತಿಗೆ ಊಟ ಮಾಡಿ, ಇಷ್ಟೇ ಹೊತ್ತಿಗೆ ತಿಂಡಿಯನ್ನ ತಿನ್ನಿ, ಇಷ್ಟೇ ಹೊತ್ತಿಗೆ ಆಹಾರವನ್ನ ಸೇವಿಸಿ ಅಂತ ಯಾಕೆ ಹೇಳ್ತಾರೆ? ನಮ್ ದೇಹದಲ್ಲಿ ಅದೊಂದು ಸಿಸ್ಟಮ್ ಇದೆ, ಆ ಸಮಯಕ್ಕೆ ಸರಿಯಾಗಿ ಡೈಜೆಸ್ಟಿವ್ ಎಂಜೈಮ್ಸ್ ಪ್ರೊಡ್ಯೂಸ್ ಆಗ್ತಾ ಇರತ್ತೆ. ಅಕಾಲ ನಿರ್ಹಾರ ವಿಹಾರ ಸೇವಿನೋ ಭಜಂತಿಯೇ ಅನ್ಯೇ ಅಪಿ ಸದಾತುರಶ್ಚ. ಅಕಾಲ ನಿರ್ಹಾರ ವಿಹಾರ, ನಾವ್ ಯಾವ ಕೆಲ್ಸವನ್ನ ಇವಾಗ ಒಂದು ಆಯುರ್ವೇದ ಅಲ್ಲಿ ದಿನನಿತ್ಯದ ಕೆಲ್ಸಗಳು ಇದೇ ರೀತಿಯಾಗಿ ಆಗ್ಬೇಕಂತ ಒಂದು ದಿನಚರ್ಯ ಹೇಳಿದ್ದಾರೆ. ಯಾವ್ಯಾವ ಋತುವಲ್ಲೇ ಏನೇನು ಆಹಾರ ವಿಹಾರಗಳನ್ನ ಪಾಲನೆ ಮಾಡ್ಬೇಕಂತ ಋತುಚರ್ಯ ಹೇಳಿದ್ದಾರೆ. ಇದನ್ನೆಲ್ಲ ಅಕಾಲದಲ್ಲಿ ಮಾಡೋದ್ರಿಂದ, ಇವಾಗ ಸ್ನಾನ ಸಾಯಂಕಾಲ ಮಾಡೋದು, ಮಧ್ಯಾಹ್ನ ಮಾಡೋದು, ಇವಾಗ ಯಾವ ಸಮಯಕ್ಕೆ ಸ್ನಾನ ಮಾಡ್ಬೇಕು ಅನ್ನೋದಕ್ಕೆ ಒಂದು ಟೈಮೇ ಇಲ್ಲ. ಆಕ್ಚುಲಿ ಆಹಾರಕ್ಕೂ ನಾವು ಮಾಡೋ ಸ್ನಾನಕ್ಕೂ ಮಾಡ್ಬೇಕಾಗಿರೋ ಪ್ರತಿಯೊಂದು ಕೆಲ್ಸಗಳಿಗೂ ಅದರದ್ದೇ ಆದ ಟೈಮಿಂಗ್ಸ್ ಇದೆ. ಅಭ್ಯಂಜನ ಮಾಡಿ ಆಹಾರ ಸೇವನೆ ಮಾಡೋ ಹಾಗಿಲ್ಲ, ಆಹಾರ ಸೇವನೆ ಮಾಡಿ ತಕ್ಷಣ ಸ್ನಾನ ಮಾಡೋ ಹಾಗಿಲ್ಲ. ಇದೆಲ್ಲದನ್ನು ನಾವಿವಾಗ ಬಿಡ್ತಾ ಇದೀವಿ. ಆಕ್ಚುಲಿ ಸ್ವಲ್ಪ ವರ್ಷಗಳ ಮುಂಚೆನೆ ಇದೆಲ್ಲ ನಮ್ಮ ಮನೆಗಳಲ್ಲಿ ಪಾಲನೆಯಲ್ಲಿ ಇತ್ತು. ಈಗ ನಾವು ಮಾಡರ್ನೈಸ್ ಆಗಕ್ ಹೋಗಿ ಈ ಎಲ್ಲಾ ವಿಚಾರಗಳನ್ನ ಬಿಡ್ತಾ ಇದೀವಿ. ಇದನ್ನೆಲ್ಲ ಖಂಡಿತವಾಗಿ ಪಾಲನೆ ಮಾಡ್ಬೇಕು. ಆ ಕಾಲ ನಿರ್ಹಾರ ವಿಹಾರ ಸೇವಿನೋ ಭಜಂತಿ ಯೇ ಅನ್ಯೇ ಅಪಿ ಸದಾತುರಶ್ಚ, ಅವರೆಲ್ಲರೂ ಸದಾತುರ ಆಗ್ತಾರೆ. ಆಧುನಿಕ ಕಾಲದಲ್ಲಿ ನಾವಿವಾಗ ನೋಡೋದಾದ್ರೆ ಸದಾತುರರು ಯಾರಾಗ್ತಾರೆ? ನಾವೆಲ್ಲರೂ ಸದಾತುರರಾಗ್ತೀವಿ. ಯಾಕೆ? ಇದ್ರಲ್ಲಿ 4 ಜನರಲ್ಲಿ ಹೇಳಿರುವಂತ ಕಾರಣಗಳು ಆವತ್ತಿನ ಕಾಲಕ್ಕೆ ಅದು ಅನ್ವಯಿಸ್ತಾ ಇತ್ತು. ಆದ್ರೆ ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ಸದಾ ಸದಾ ಸನಾತ್, ನಾವೆಲ್ಲರೂ ಕೂತ್ಕೊಂಡ್ ಕೆಲ್ಸ ಮಾಡ್ತೀವಿ. ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ ಆಗ್ತಾ ಇದೆ ಅಲ್ವಾ? ಇನ್ನೊಂದು ಹೇಳ್ಬೇಕಂದ್ರೆ ಪರಾನುರೋಧಾತ್, ನೃಪಚಿತ್ತ ರಕ್ಷಣಾ ನಾವೆಲ್ಲರೂ ಮಾಡ್ತಾ ಇದೀವಿ. ನಾವೊಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ವರ್ಕ್ ಮಾಡ್ತಾ ಇದೀವಿ ಅಂದ್ರೆ ನಮ್ಗಿಂತ ಹೈಯರ್ ಅಫಿಷಿಯಲ್ಸ್ ನ, ನಮ್ಮ ಓನರ್ ಅಥವಾ ಬಾಸ್ ನ ಸತತವಾಗಿ ನಾವ್ ಅವ್ರನ್ನ ಪ್ಲೀಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದೀವಿ. ಒಂದು ಟಾರ್ಗೆಟ್ ಕೊಟ್ಬಿಟ್ಟಿರ್ತಾರೆ, ಒಂದ್ ವಾರದಲ್ಲಿ ಕೆಲಸ ಆಗ್ಬೇಕು, ಇವತ್ ಸಾಯಂಕಾಲದೊಳಗೆ ಕೆಲಸ ಆಗ್ಬೇಕು. ನಾವು ಆ ಒಂದು ಕಾನ್ಸ್ಟ್ಯಾಂಟ್ ಸ್ಟ್ರೆಸ್ ಅಲ್ಲಿ ಯಾವಾಗ್ಲೂ ಇರ್ತೀವಿ. ಅತಿ ಚಿಂತನಾತ್ ಭಯ, ಇದನ್ ಮುಗಿಲಿಲ್ಲ ಅಂದ್ರೆ ಏನಾಗತ್ತೆ ಅನ್ನೋ ಭಯ, ಅತಿಯಾದ ಚಿಂತೆ, ಸಂಜೆ ಒಳಗ್ ಮುಗಿಬೇಕು. ನಾವೆಲ್ಲರೂ ಇದನ್ನ ಫಾಲೋ ಮಾಡ್ತಾ ಇದ್ದೀವಿ ಅಲ್ವಾ? ಮತ್ತೆ ವೇಷಲ್ಲಿ ಏನ್ ಹೇಳಿದ್ದಾರೆ, ಮೃಜಾವಿಭೂಷ ನಿರತಾಪಣಾಂಗನ. ನಾವೆಲ್ಲರೂ ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತಾ ಇದ್ದೀವಿ ಅಲ್ವಾ? ಅದು ಆರೋಗ್ಯಕ್ಕೆ ಹಾನಿಕರವಾಗಿ ಇದೆಯಾ, ಆರೋಗ್ಯಕ್ಕೆ ಅನುಕೂಲಕರವಾಗಿ ಇದೆಯಾ? ನಮ್ಗೆ ಆ ಆಯುರ್ವೇದಲ್ಲಿರೋ ಕಾನ್ಸೆಪ್ಟ್ ಹೇಗೆ ಅಂದ್ರೆ, ನಮ್ಮ ತ್ವಚೆ ಅಲ್ಲಿ ಒಂದು ಭ್ರಾಜಕ ಪಿತ್ತ ಅಂತ ಇದೆ. ಆ ಭ್ರಾಜಕ ಪಿತ್ತ ನಮಗೆ ಕಾಂತಿಯನ್ನ ಕೊಡುತ್ತೆ. ನಮ್ದು ಒಳಗಡೆ ಹೆಲ್ತ್ ಸರಿಯಾಗಿ ಇದ್ರೆ ಅವ್ರು ಚೆನ್ನಾಗಿ ಕಾಣಿಸ್ತಾರೆ ಅಂತ. ನೀವು ಯೂಸ್ ಮಾಡೋ ಯಾವುದೇ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಅಲ್ಲಿ ಏನ್ ಕಂಟೆಂಟ್ ಇದೆ, ನಮ್ ಬಾಡಿಗೆ ಅಬ್ಸಾರ್ಬ್ ಆಗತ್ತಾ? ಲಿಪಿಡ್ ಮೀಡಿಯಂ ಅಲ್ಲಿ ಇರೋದು ಯಾವುದೇ ಕಂಟೆಂಟ್ ಆದ್ರೂ ರೆಡಿಲಿ ನಮ್ ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಅದು ಯಾವ್ದಾದ್ರು ಬಫರ್ಸ್ ಇದೆಯಾ, ಏನ್ ಕಂಟೆಂಟ್ ಇದೆ, ಇದು ನನ್ನ ಬಾಡಿಗೆ ಹೇಗೆ ಹಾರ್ಮ್ಫುಲ್ ಆಗತ್ತೆ ಅಂತ ಒಂದ್ ಸರ್ತಿ ಕೂತ್ಕೊಂಡು ಯೋಚನೆ ಮಾಡಿ, ಓಕೆನಾ? ಮೂರನೇದು ನಾವೆಲ್ಲರೂ ಮಾಡ್ತಾ ಇರೋದು ಇನ್ನೊಂದೇನು, ಅತ್ಯನುಬಂಧ ಕ್ರಯ ವಿಕ್ರಯಾದಿ ಲೋಭಾದಪಿ ಚೈರ್ ಭಾಷ್ಯ. ಈ ಕ್ಯಾಟಗರಿಯಲ್ಲಿ ಇವತ್ತು ಯಾರು ಬರ್ತಾರೆ? ಶಿಕ್ಷಕರು ಬರ್ತಾರೆ. ಅವರು ಒಂದು ದಿನದಲ್ಲಿ ಇಷ್ಟು ಗಂಟೆಗಳ ಕಾಲ ನಿಂತ್ಕೊಂಡು ಉಚ್ಚ ಸ್ವರದಲ್ಲಿ ಪಾಠ ಮಾಡ್ಬೇಕಾಗತ್ತೆ, ಮತ್ತೆ ಎಲ್ಲ ಮಕ್ಕಳನ್ನ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಅವರು ಸತತ ಚಿಂತೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ನಮ್ಗೆ ಇವತ್ತಿನ ಆಧುನಿಕ ಕಾಲದಲ್ಲಿ ಯಾರು ಸೆಡಿಮೆಂಟ್ರಿ ಲೈಫ್ ಸ್ಟೈಲ್ ಅಲ್ಲಿ ಇಟ್ಕೊಂಡಿರ್ತಾರೆ, ಯಾರು ಅತಿಯಾಗಿ ಅನುಬಂಧ ಟುವರ್ಡ್ಸ್ ಕ್ರಯ ವಿಕ್ರಯ ಇಟ್ಕೊಂಡಿದ್ದಾರೆ, ಯಾರು ಅಲಂಕಾರ ಸಾಮಗ್ರಿಗಳನ್ನ ಉಪಯೋಗಿಸ್ತಾ ಇದ್ದಾರೆ, ಎಲ್ಲರೂ ಸದಾತುರರಾಗ್ತಾರೆ. ನಾವಿವಾಗ ಸದಾತುರ ಆಗದೆ ಇರೋದಕ್ಕೆ ನಾವೇನ್ ಮಾಡಬಹುದು? ಸದಾತುರ ಅಂದ್ರೆ ಅವ್ರಿಗೆ ಯಾವಾಗ್ಲೂ ಕಾಯಿಲೆ ಇರುತ್ತೆ ಅಂತಲ್ಲ, they are very susceptible for getting diseases ಅಂತ. ಅವರಿಗೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು, ಅವ್ರ ಬಾಡಿ ಇಮ್ಯುನಿಟಿ ತುಂಬಾ ಕಡಿಮೆ ಆಗತ್ತೆ, ಅಂಡ್ ವಾತಾದಿ ದೋಷಗಳು ಯಾವಾಗ್ಲೂ ಪ್ರಕುಪಿತ ಅವಸ್ಥೆಯಲ್ಲಿ ಇರೋದ್ರಿಂದ ಅವರಿಗೆ ಕಾಯಿಲೆ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ ಅಂತ. ಸೊ ನಾವಿವಾಗ ಸದಾತುರ ಆಗದೆ ಇರೋದಕ್ಕೆ ಏನ್ ಮಾಡಬಹುದು? ಒಂದು, ವೇಗ ಧಾರಣೆ ಮಾಡಬಾರ್ದು. ವೆರಿ ಇಂಪಾರ್ಟೆಂಟ್, ವೇಗ ಧಾರಣೆ ಮಾಡಬಾರ್ದು. ಅಟ್ಲೀಸ್ಟ್ ನಾವ್ ಇವಾಗ ಎಜುಕೇಟ್ ಮಾಡೋಣ ದಟ್ ಅಪಾನವಾಯು ಅನ್ನೋದು ಒಂದು ವೇಗ, ಅದನ್ನ ನಾವು ಧಾರಣೆ ಮಾಡಬಾರ್ದು ಅಂತ. ತುಂಬಾ ಎವಿಡೆಂಟ್ ಆಗಿ ನಾವು ಅಪಾನವಾಯು ಮಲ ಮೂತ್ರ ಧಾರಣೆ ಮಾಡ್ತಾ ಇದೀವಿ, ವೇಗ ಧಾರಣೆ ಮಾಡಬಾರ್ದು. ಎರಡನೇದು ಕಾಲ ಭೋಜನ. ನಾವು ಸಮಯಕ್ಕೆ ಸರಿಯಾಗಿ ಆಹಾರವನ್ನ, ಹಿತ ಆಹಾರವನ್ನ ತಗೊಳ್ಳೋದ್ರಿಂದ ನಾವು ನಮ್ಮ ಹೆಲ್ತ್ ಅನ್ನ ತುಂಬಾ ಮಟ್ಟಿಗೆ ಮೇಂಟೈನ್ ಮಾಡಬಹುದು. ಮೂರನೇದು, ನಮ್ಗೆ ಆಯುರ್ವೇದದಲ್ಲಿ ಹೇಳಿರುವಂತ ದಿನಚರ್ಯ, ಒಂದು ದಿನದಲ್ಲಿ ಮಾಡ್ಬೇಕಾಗಿರೋ ಡೈಲಿ ರೆಜಿಮೆನ್ ಮತ್ತೆ ಋತುಚರ್ಯ, ಯಾವ್ಯಾವ ಸೀಸನ್ ಅಲ್ಲಿ ಏನೇನ್ ರೆಜಿಮೆನ್ ಅನ್ನ ನಾವು ಫಾಲೋ ಮಾಡ್ಬೇಕು, ಈ ಎರಡನ್ನ ನಾವು ಸರಿಯಾಗಿ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ನಾವೆಲ್ಲರೂ ಸದಾತುರ ಆಗೋದನ್ನ ತಪ್ಪಿಸಬಹುದು, ಮತ್ತೆ ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಮೇಂಟೈನ್ ಮಾಡಬಹುದು. ಧನ್ಯವಾದಗಳು.